ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ eerulli chutney ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬೆಳ್ಳುಳ್ಳಿ, ಒಂದು ದಪ್ಪದ ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ. ನೀವು ಎಷ್ಟು ಬೇಕಾದರೂ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು. ಬೆಲ್ಲ ರುಚಿಗೆ ಚೆನ್ನಾಗಿ ಬರುತ್ತೆ ಅಂತ ನಾನು ಜಾಸ್ತಿ ಹಾಕ್ತಾ ಇರ್ತೀನಿ. ಜೀರಿಗೆ ಒಂದು ಸ್ಪೂನು, ಉಪ್ಪು, ಕರಿಬೇವು, ಎಣ್ಣೆ, ಎರಡು ಟೊಮಾಟೊ ಹಣ್ಣು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದರವರೆಗೂ ಮೆಣಸಿನ್ಕಾಯಿ. ಖಾರದ ಕಾಯಿನೂ ತೊಗೊಂಡಿದ್ದೀನಿ ಸ್ವಲ್ಪ, ಒಂದೆರಡು ಈ ಥರದ್ದು. ಈ ಥರ ಖಾರದ ಕಾಯಿನೂ ತೊಗೊಂಡಿದ್ದೀನಿ ಒಂದು ನಾಲ್ಕು. ಇವು ತುಂಬ ಸಪ್ಪೆ ಇರ್ತವೆ, ಹಂಗಾಗಿ ಅದು ಒಂದು ನಾಲ್ಕು, ಇದು ಒಂದು ನಾಲ್ಕು ತೊಗೊಂಡಿದ್ದೀನಿ. ಹಿಂಗೆ ಸುಮಾರು ಇಷ್ಟು ಇದ್ದಾವೆ ಇವು. ಈರುಳ್ಳಿ ಒಂದು ಆರರಿಂದ ಎಂಟು ಈರುಳ್ಳಿ ಇದ್ದಾವೆ, ಸಣ್ಣ ಸಣ್ಣದಿತ್ತು ಎಂಟು ಈರುಳ್ಳಿ. ಒಂದು ಮು ಎರಡು ಮುಷ್ಟಿಯಷ್ಟು ಪುದೀನ ಸೊಪ್ಪು. ಕಡಾಯ ಇಟ್ಕೊಂಡಿದ್ದೀನಿ, ಅದರೊಳಗೆ ಈರುಳ್ಳಿ ಹಾಕ್ಕೊತೀನಿ ನಾನು ಹುರಿಯೋಕ್ಕೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಇಷ್ಟು ಹಾಕಿರ್ತೀನಿ ಈಗ, ಮತ್ತೆ ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಇವು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿಬೇಕು ಇವನ್ನ. ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಇಷ್ಟು ಕೆಂಪು ಬಂದಿದೆ. ಈಗ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊತೀನಿ ನಾನು. ಮೆಣಸಿನ್ಕಾಯಿ ಚೆನ್ನಾಗಿ ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು, ಒಂದು ಐದು ನಿಮಿಷ. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಾಡಬೇಕು. ಇದ್ರ ಜೊತೆಗೆ ಹುಣ್ಸೆಹಣ್ಣು ಹಾಕ್ಕೊತೀನಿ ನಾನೀಗ. ಇದನ್ನು ಸ್ವಲ್ಪ ಇದ್ರ ಜೊತೆಲಿ ಹುರಿದ್ರೆ ಚೆನ್ನಾಗಿರುತ್ತೆ ಹುಣ್ಸೆಹಣ್ಣು. ಮತ್ತು ಕರಿಬೇವನ್ನು ಹಾಕ್ಕೊತೀನಿ, ಇದು ಬೆಳ್ಳುಳ್ಳಿನೂ ಹಾಕ್ಕೊತೀನಿ ಇದ್ರ ಜೊತೆಯಲ್ಲಿ. ಚೆನ್ನಾಗಿ ಇವೆಲ್ಲ ಮೆತ್ತಗಾಗಬೇಕು, ಅದಕ್ಕೇನೆ ಕರಿಬೇವು ಮತ್ತು ಜೀರಿಗೆ ಇದಿಷ್ಟು ಹಾಕ್ಕೊತೀನಿ. ಒಂದು ನಾಲ್ಕು ಸರಿ ಹಿಂಗೆ ಕೈ ಆಡಿಸ್ಬಿಟ್ಟು ಸ್ವಲ್ಪನೇ ಮೆತ್ತಗಾದ್ಮೇಲೆ ಟೊಮಾಟೊ ಹಣ್ಣು ಹಾಕ್ಕೊಳ್ಳೋಣ. ಆಮೇಲೆ ಇದು ಸ್ವಲ್ಪ ಬಾಡ್ದಂಗೆ ಆಗ್ಬೇಕು ಮೆಣಸಿನ್ಕಾಯಿ, ಆ ಟೈಮಲ್ಲಿ ನಾವು ಟೊಮಾಟೊ ಹಣ್ಣು ಹಾಕ್ಕೊಳ್ಳೋಣ. ಇಲ್ಲಾಂದರೆ ತಳ ಹಿಡಿಯುತ್ತೆ, ಅದು ಟೊಮಾಟೊ ಹಣ್ಣು ನೀರಿಗೆ ತಳ ಹಿಡಿಯುತ್ತೆ. ಅದಕ್ಕೇ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ ಈ ಥರ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಮೆತ್ತಗಾಗಿದ್ದಾವೆ. ಈಗ ಟೊಮಾಟೊ ಹಾಕ್ಕೊಳ್ಳೋಣ. ಟೊಮಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಈ ಪುದೀನ ಸೊಪ್ಪನ್ನು ಈಗಲೇ ಹಾಕ್ತೀನಿ ನಾನು. ಎಲ್ಲದನ್ನು ಚೆನ್ನಾಗಿ ಹುರ್ಕೊಳ್ಳೋಣ ಮತ್ತೊಂದು ಟೈಮ್. ಈಗ ಇದನ್ನು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಟೊಮಾಟೊ ಹಣ್ಣು ಮೆತ್ತಗಾಗಬೇಕು, ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ಟೊಮಾಟೊ ಹಣ್ಣು ಬಾಡಬೇಕದು. ಈಗ ಉಪ್ಪು ಹಾಕ್ಕೊತೀನಿ ನಾನು. ಟೊಮಾಟೊ ಹಣ್ಣು ಜಲ್ದಿ ಮೆತ್ತಗಾಗುತ್ತೆ. ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹಿಂಗೆ. ಉಪ್ಪು ಕಡಿಮೆ ಆಯಿತು ಅಂತಂದರೆ ಸ್ವಲ್ಪ ಮಿಕ್ಸರಿಗೆ ಹಾಕಿದ ಮೇಲೆ ಟೇಸ್ಟ್ ನೋಡ್ಕೊಂಡು ಮತ್ತೆ ನೀವು ಹಾಕ್ಕೋಬೋದು ಬೇಕಿದ್ರೆ.
ಈ ಥರ ಚೆನ್ನಾಗಿ ಮೇಲೆ ಕೆಳಗೆ ಮಾಡ್ಕೊಳ್ರಿ, ಎಲ್ಲದನ್ನು ಹೊಂದ್ಕೋಬೇಕದು. ಉಪ್ಪು ಚೆನ್ನಾಗಿ ಹತ್ತುತ್ತೆ ಆವಾಗ. ಟಮಾಟೆ ಹಣ್ಣು ಜಲ್ದಿ ಮೆತ್ತಗಾಗ್ಬಿಡ್ತಾವೆ ಆವಾಗ. ಈ ಥರ ಚೆನ್ನಾಗಿ ಎಣ್ಣೆ ಕಡಿಮೆ ಆಯಿತು ಅಂತಂದರೆ ನೀವು ಹಾಕ್ಕೋಬೋದು ಈಗ ಬೇಕಿದ್ರೆ ಮತ್ತೆ ಒಂದು ಸ್ವಲ್ಪ. ಇದಕ್ಕೆ ಎಣ್ಣೆ ಬಿದ್ದಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಎಣ್ಣೆ ಒಳಗೆ ಫ್ರೈ ಆಗಿರುತ್ತಲ್ಲ, ಅದರಿಂದ ಒಂದು ಎಂಟು ದಿನ ನೀರು ಹಾಕ್ಲಾರ್ದಂಗೆ ಮಾಡಿದ್ರಿಗಿನ್ನ ಒಂದು ಎಂಟು ದಿನ ಹಂಗೆ ಚೆನ್ನಾಗಿರುತ್ತೆ. ನೀರು ಹಾಕಿದ್ದೀವಿ ಅಂತಂದರೆ ಒಂದು ಎರಡು ಮೂರು ದಿನದಲ್ಲೇ ಕೆಟ್ಟೋಗ್ಬಿಡುತ್ತೆ ಅದ್ರ ಮೇಲೆ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಇದನ್ನು. ಟಮಾಟೆ ಹಣ್ಣೆಲ್ಲ ಬಾಡಿದಾವೆ ಚೆನ್ನಾಗಿ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾರಕ್ಕೆ ಬಿಟ್ಬಿಡ್ತೀನಿ ಇದನ್ನು. ಸ್ವಲ್ಪ ಹೊತ್ತು ಹಾರಕ್ಕೆ ಬಿಟ್ಮೇಲೆ ಮಿಕ್ಸಿಗೆ ಹಾಕ್ತೀನಿ ನಾನು, ಅವಾಗ ತೋರಿಸ್ತೀನಿ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಆರಿದೆ ಇದು. ಈಗ ಜಾರಿಗೆ ಹಾಕ್ಕೊತೀನಿ ನಾನು, ಒಂದು ದೊಡ್ಡ ಜಾರಿಗೆ. ಈಗ ಬೆಲ್ಲ ಒಂದು ಹಾಕ್ಕೊತೀನಿ, ಲಾಸ್ಟಲ್ಲಿ ಬೆಲ್ಲ ಹಾಕ್ಕೋಬೇಕು. ಇದನ್ನು ಹಾಕ್ಕೊತೀನಿ ನಾನೀಗ. ಹಾಕ್ಕೊಂಡು ರುಬ್ಬಿ ಬಿಡ್ತೀನಿ, ನೀರು ಹಾಕಬೇಡ್ರಿ, ಇದೇ ಥರ ಹಿಂಗೆ ರುಬ್ಬ್ರಿ ಇದನ್ನು. ರುಬ್ಕಂ ರುಬ್ಕೊಂಬಂದಿದ್ದೀನಿ ಈಗ. ಇಷ್ಟು ತುಂಬ ನೈಸ್ ಮಾಡೋಕ್ಕೆ ಹೋಗಬೇಡಿ, ತರಿ ತರಿಯಾಗೇ ಇರಲಿ ಇದು. ಇಷ್ಟು ನೈಸಾಗಿದ್ದರೆ ಸಾಕು. ಇಷ್ಟು ತುಂಬ ದಪ್ಪನೂ ಅಲ್ಲ, ತುಂಬ ನೈಸು ಅಲ್ಲ, ಮೀಡಿಯಮ್ ಆಗಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಚಟ್ನಿ. ಇದಕ್ಕೆ ಬೇಕಾದರೆ ನೀವು ಒಗ್ಗರಣೆ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೋದು. ನಾನು ಒಗ್ಗರಣೆ ಹಾಕ್ತಾಯಿಲ್ಲ, ನೀವು ಒಗ್ಗರಣೆ ಹಾಕ್ಕೊಂಡು ನೋಡಿರಿ. eerulli chutney ರೆಡಿ ಇದೆ. ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಪಡ್ಡು ಜೊತೆಗೆ, ಚಪಾತಿ, ರೊಟ್ಟಿ, ಮುದ್ದೆ ಜೊತೆಗೆ, ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.